ಮಾನ್ಯ ಸಭಾಪತಿಗಳೇ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ನಾನೂರ ಎಪ್ಪತ್ತಾರು ಮಾನ್ಯ ಹಿಂದುಳಿದ ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಸಚಿವರಿಗೆ.
ಮಾನ್ಯ ಸಭಾಪತಿ, ಉತ್ತರವನ್ನು ಒದಗಿಸಲಾಗಿದೆ.
ಸಭಾಪತಿಗಳ ಉತ್ತರವನ್ನು ನೀಡಿದ್ದಾರೆ. ಆದರೆ ವಿಚಾರ ಇರ್ತಕ್ಕಂಥದ್ದು ಏನಂತಂದ್ರೆ, ನಾನು ಯಾರನ್ನ ಅಧ್ಯಕ್ಷರಾಗಿ ಮಾಡಿದ್ರಿ ಮಾಡಿದ್ರೆ ಅದು ಅಧ್ಯಕ್ಷರು ಮಾಡಿದ್ರಿ ಅಂತಂದ್ರೆ ಸಚಿವರೇ ಅಧ್ಯಕ್ಷರಾಗಿರ್ತಕ್ಕಂಥದ್ದು ನನಗೆ ಗೊತ್ತಿದೆ. ಆದರೆ ಆ ನಿಗಮಕ್ಕೊಂದು ಅತಿ ಶೀಘ್ರದಲ್ಲಿ ಒಂದು ಆ ಸಮುದಾಯದಿಂದಲೇ ಬಂದಿರತಕ್ಕಂಥ ಸಮುದಾಯದ ಕಳಕಳಿ ಇರ್ತಕ್ಕಂಥ ವ್ಯಕ್ತಿನ ಆಯ್ಕೆ ಮಾಡಬೇಕು ಅಂತಕ್ಕಂಥ ವಿಚಾರ ನಾನು ಕೇಳಿದೆ. ಅದಕ್ಕೆ ಉತ್ತರ ಬಂದಿಲ್ಲ ಅಂತ ವಿಚಾರ ಹೇಳ್ತಾ ಇದ್ದೀನಿ. ಯಾಕೆ ಈ ವಿಚಾರನ ಸ್ಪಷ್ಟವಾಗಿ ನಾನು ಕಾಡುಗೊಲ್ಲರ ಬಗ್ಗೆ ಪ್ರತ್ಯೇಕವಾಗಿ ಕೇಳಿದ್ದೀನಿ ಅಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂತಹ ಅತಿ ಹಿಂದುಳಿದ ವರ್ಗಗಳಲ್ಲಿ ಒಂದು ವರ್ಗ ಆಗಿರ್ತಕ್ಕಂಥ ಕಾಡುಗೊಲ್ಲ ಸಮುದಾಯ ಅಂತಕ್ಕಂಥದ್ದು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಅತಿ ಹಿಂದುಳಿದಿರ್ತಕ್ಕಂಥ ಒಂದು ಒಂದು ಸಮುದಾಯ ಆಗಿರ್ತದೆ. ಮತ್ತು ಮೂಢನಂಬಿಕೆಗಳನ್ನು ಈಗಲೂ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಮಹಿಳೆಯರ ವಿಚಾರ ಬಂದಾಗ ಈಗಲೂ ಕೂಡ ಅವ್ರನ್ನ ಮನೆಯಿಂದ ಹೊರಗಡೆ ಇಟ್ಕೊಡ್ತಕ್ಕಂಥ ವಿಚಾರಗಳನ್ನ ನೋಡಿದಾಗ ಬಹಳ ಶೋಚನೀಯ ಸಂಗತಿ ಇರ್ತಕ್ಕಂಥ ಹೌದಿರಿ. ಹಾಗಾಗಿ ನಾನು ಬಹಳ ಕಾಳಜಿಯಿಂದ ವಿಚಾರ ಕೇಳಿರ್ತಕ್ಕಂಥದ್ದು. ಮತ್ತು ಅವರು ಆ ನಿಗಮಕ್ಕೆ ಎಷ್ಟು ಹಣವನ್ನು ಖರ್ಚು ಮಾಡಿದೆ ಅಂತ ಕೇಳಿದಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಯಾವುದೇ ಹಣವನ್ನು ಬಿಡುಗಡೆ ಮಾಡಿಲ್ಲ ಅಂತಕ್ಕಂಥದ್ದು ನೋಡಿದಾಗ ಅದು ಕೂಡ ತಪ್ಪು ಅಂತಕ್ಕಂಥ ನಾನು ಕೇಳಿದೆ. ಯಾಕೆ ಬಿಡುಗಡೆ ಆಗಿಲ್ಲ ವಿಚಾರನೆ ಕೇಳ್ತಾ ಇದ್ದೀನಿ. ಯಾಕೆ ಈ ವಿಚಾರನೆ ಇಷ್ಟು ಸೂಕ್ಷ್ಮವಾಗಿ ಕೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೋಬೇಕಾಗ್ತದೆ. ಸಿದ್ದರಾಮಯ್ಯ ಸಾಹೇಬರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಸಮುದಾಯವನ್ನು ಎಸ್ ಟಿಗೆ ಸೇರಿಸಬೇಕು ಅಂತೇಳಿ ಬಹಳ ಕಾಳಜಿಯಿಂದ ಕೇಂದ್ರ ಸರ್ಕಾರ ಕಳಿಸಿರ್ತಾರೆ. ಹತ್ತು ವರ್ಷಗಳಾದ್ರೂ ಕೂಡ ಇವತ್ತಿನ ದಿವಸ ಅವ್ರಿಗೆ ಆ ಸೌಲಭ್ಯಗಳು ಸಿಕ್ಲಿಲ್ಲ, ಎಸ್ ಟಿ ಟ್ಯಾಕ್ಸ್ ಸಿಕ್ಲಿಲ್ಲ, ಮತ್ತು ಅವ್ರು ಇನ್ನೂ ಕೂಡ ಆ ಒಂದು ಜಾಗೃತಿ ಮೂಡಿಸ್ಲಿಕ್ಕೆ ಆಗ್ಲಿಲ್ಲ ಅವ್ರಿಗೆ, ಮತ್ತು ಅವ್ರನ್ನ ಮೇನ್ ಸ್ಟ್ರೀಮ್ಗೆ ತರಕ್ ಆಗ್ಲಿಲ್ಲ. ಅದೇ ಕಾರಣಕ್ಕೋಸ್ಕರ ಈ ನಿಗಮವನ್ನ ನಾವು ಸದೃಢಗೊಳಿಸಬೇಕಾಗ್ತದೆ, ಅವ್ರಿಗೆ ಯೋಜನೆಗಳು ಕೊಡ್ತಕ್ಕಂಥ ಕೆಲಸವನ್ನು ಆಗ್ಬೇಕು, ಆ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಸಚಿವರ ಕೇಳೋ ಕಾಳಜಿಯಿಂದ ಈ ಮಾತನ್ನು ಕೇಳಿದ್ದೇನೆ.
ಸಚಿವರು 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 ಹೇಳಿ
ಹಾಗಾಗಿ ಯಾವಾಗ ಅಧ್ಯಕ್ಷರ ನೇಮಕ ಮಾಡ್ತೀರಿ, ಯಾವಾಗ ಹಣ ಹಣವನ್ನು ಬಿಡುಗಡೆ ಮಾಡ್ತೀರಿ ಅಂತ ಮನವಿ ಮಾಡ್ತಾ ಇದ್ದೀನಿ.
ಈಗ ಸ್ಪೀಡ್.
ಮಾನ್ಯ ಸಭಾಪತಿಗಳೇ, ಈ ಕಾಡುಗೊಲ್ಲ ಮತ್ತು ಅಭಿವೃದ್ಧಿ ನಿಗಮದ ಬಗ್ಗೆ ಗೊಲ್ಲ ಮತ್ತು ಕಾಡುಗೊಲ್ಲ ಅಂತ ಮಾಡ್ಬೇಕನ್ನೋದನ್ನ ಸಂಘರ್ಷದೊಳಗಿತ್ತು. ಇದನ್ನು ಮೊದಲು ಗೊಲ್ಲ ಅಂತ ಮಾಡಿದ್ನಾಗ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಅದನ್ನೆಲ್ಲ ಕರೆದು ಕುಂತು ಮಾತಾಡಿದ ಮೇಲೆ ಕಾಡುಗೊಲ್ಲನೇ ಮಾಡ್ಬೇಕಂತ ಕೆಲವೊಂದಿಷ್ಟು ಇವರು ಇಲ್ಲ ಬೇರೆ ಗೊಲ್ಲ ಅಂತ ಅಷ್ಟೇ ಮಾಡಿ ಅಂತ ಒಂದಿಷ್ಟು ಜನ, ಒಂದಿಷ್ಟು ಕಾಡುಗೊಲ್ಲ ಅಂತ ಮಾಡಿ ಅಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇದನ್ನು ವಿಶೇಷ ಕಾಳಜಿ ವಹಿಸಿ ಕಾಡುಗೊಲ್ಲ ಅಂತಾನೆ ಮಾಡಿದ್ರು. ಅದಾದ್ಮೇಲೆ ಹಿಂದಿನ ಸರ್ಕಾರದೊಳಗೆ ಬೇರೆ ಆದೇಶ ಆಯ್ತು, ಆದ್ರೆ ಆ ಕಂಪನಿ ರಿಜಿಸ್ಟ್ರೇಷನ್ ಆಗ್ಲಿಲ್ಲ. ಮೊನ್ನೆ ಅಧ್ಯಕ್ಷರೇ, ನಮ್ಮ ಸರ್ಕಾರ ಬಂದ ಮೇಲೆ ಇಪ್ಪತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ದೊಳಗೆ ಇದು ರಿಜಿಸ್ಟ್ರೇಷನ್ ಆಯ್ತು. ಕಂಪನಿ ರಿಜಿಸ್ಟ್ರೇಷನ್ ಆಗಿ ಅದಾದ್ಮೇಲೆ ಅದು ಅವತ್ ಆ ಟೈಮ್ದೊಳಗ ನಮ್ಮ ಹತ್ರ ಕನಿಷ್ಠ ಮೂವತ್ತೈದು ಕೋಟಿ ದುಡ್ಡಿತ್ತು. ಅದನ್ನ ಮಾಡಬೇಕು, ಕ್ರಿಯಾಯೋಜನೆ ಮಾಡ್ಬೇಕಂತ ಕ್ರಿಯಾಯೋಜನೆ ಮಾಡಿದ್ವಿ. ಮಾಡಿ ನಾವು ಆ ಸಮುದಾಯಕ್ಕೆ ಒಂದು ನೇರ ಸಾಲ, ಉದ್ಯೋಗ ಮತ್ತು ಗಂಗಾ ಕಲ್ಯಾಣ ಕೊಡ್ಬೇಕಂತ ನಿರ್ಧಾರ ಮಾಡಿದ್ವಿ. ಚುನಾವಣೆ ಬಂತು, ಚುನಾವಣೆ ನೀತಿ ಸಂಹಿತೆ ಬಂದಿರೋದ್ರಿಂದ ಅದನ್ನು ಮಾಡೋಕ್ಕಾಗಲ್ಲ. ಆದ್ರೆ ಈಗ ಈಗಾಗಲೇ ನಾನು ನೀತಿ ಸಹಿತ ಮುಗಿದ ಮೇಲೆ ಈಗ ಇಪ್ಪತ್ತೆಂಟು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗೆ ಸಭೆ ಮಾಡಿದ್ದೀನಿ, ಕ್ರಿಯೆ ಯೋಜನೆ ಮಾಡಿದ್ದೀನಿ. ಕ್ರಿಯೆ ಯೋಜನೆ ಮಾಡಿ ಈಗಾಗಲೇ ಆ ಕ್ರಿಯಾ ಯೋಜನೆಗೆ ಅಪ್ಲಿಕೇಶನ್ ಅನ್ನು ಕರೆಯುವಂತ ಕೆಲಸವನ್ನು ಮಾಡಿದ್ದೀವಿ. ಈಗ ಅದಕ್ಕೆ ಅದ್ರೊಳಗ ಅದು ಹಿಂದುಳಿದ ವರ್ಗ, ಹಿಂದುಳಿದ ಕಾಡುಗೊಲ್ಲ ಸಮುದಾಯ ಬಹಳಷ್ಟು ಹಿಂದುಳಿದವರು ಇದ್ದಾರೆ ಅನ್ನೋದನ್ನು ತಿಳ್ಕೊಂಡೆ ಸ್ವಯಂ ಉದ್ಯೋಗ ನೇರ ಸಾಲ ಕೊಡ್ಲಿಕ್ಕೆ ಅವರಿಗೆ ಎರಡು ಲಕ್ಷ ರೂಪಾಯಿ ಒಂದೊಂದು ಫಲಾನುಭವಿಗಳಿಗೆ ಎರಡು ಲಕ್ಷ ಕೊಡ್ಬೇಕಂತ ಮೂರು ಯೋಜನೆ, ನೇರ ಸಾಲ ಮತ್ತು ಬ್ಯಾಂಕ್ಗಳ ಸ್ವಯಂ ಉದ್ಯೋಗ ನೇರ ಸಾಲವನ್ನು ಮಾಡಿದ್ವಿ ಮತ್ತು ಗಂಗಾ ಕಲ್ಯಾಣ ಯೋಜನೆ ಈಗಾಗಲೇ ಮಾಡಿದ್ವಿ. ಈ ವರ್ಷ ಕನಿಷ್ಠ ಈಗಾಗಲೇ ನಮ್ಮ ಹತ್ರ ಮೂವತ್ತೈದು ಕೋಟಿ ಇದೆ ಮಾನ್ಯ ಸಭಾಪತಿಗಳೇ, ಅದಕ್ಕೆ ಐವತ್ತು ಕೋಟಿ ದುಡ್ಡನ್ನು ಒದಗಿಸಲಾಗಿದೆ. ಈ ವರ್ಷ ಪೂರ್ಣ ಪ್ರಮಾಣದೊಳಗ ಆ ಸಮುದಾಯಕ್ಕೆ ನ್ಯಾಯ ಒದಗಿಸಿಕೊಡುವಂತ ಕೆಲಸವನ್ನು ಮಾಡ್ತೀವಿ.
ಈ ಸಮುದಾಯಕ್ಕೆ ನೀವು ಆದಷ್ಟು ಬೇಗ ಒಂದು ಅಧ್ಯಕ್ಷರ ನೇಮಕ ಮಾಡುವಾಗ ಆ ಕಾಡುಗೊಲ್ಲ ಸಮುದಾಯದಿಂದ ಬಂದಿರತಕ್ಕಂಥ ಕಾಳಜಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿನ ಮಾಡಬೇಕು ಅಂತಕ್ಕಂಥ ಮನವಿನ ಮಾಡ್ತಾ ಇದ್ದೀನಿ. ಎರಡನೇದು ಏನಂದ್ರೆ, ವಿಶೇಷವಾಗಿ ಸರ್, ಕೇಂದ್ರ ಸರ್ಕಾರ ಪೆಂಡಿಂಗ್ ಇರ್ತಕ್ಕಂಥ ಈ ಒಂದು ಎಸ್ ಟಿ ಕ್ಯಾಟಗರಿಗೆ ಹೋಗಿರ್ತಕ್ಕಂಥ ಫೈಲ್ ಬಗ್ಗೆ ನಮ್ಮ ರಾಜ್ಯ ಸರ್ಕಾರ ಮತ್ತೊಮ್ಮೆ ಒಂದು ರಿಮೈಂಡರ್ ಲೆಟರ್ನ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ಒಂದು ರಿಮೈಂಡರ್ ಲೆಟರ್ನ ಕೇಂದ್ರ ಸರ್ಕಾರ ಕಳಿಸಿ ಅವರಿಗೆ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೆ ಆದರೆ ನನಗೆ ಬಹಳ ಸಂತೋಷ ಆಗ್ತದೆ, ಮನವಿಯನ್ನು ಮಾಡ್ತೀನಿ. ಅದ್ರ ಬಗ್ಗೆ ಒಂಚೂರು ಹೇಳಬೇಕಂತ ಮಂತ್ರಿ ಮನವಿ.
ಸಚಿವರು ಸಚಿವರು
ಮಾನ್ಯ ಸಭಾಪತಿಗಳೇ, ಈಗಾಗಲೇ ಅವರು ಅಧ್ಯಕ್ಷನ ಬಗ್ಗೆ ಮಾತಾಡಿದರೆ ಅದು ಅಧ್ಯಕ್ಷನ ನೇಮಿಸೋದು ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟಿದ್ದು, ಅದು ಅವ್ರೇನು ಪ್ರಸ್ತಾಪ ಮಾಡಿದ್ದಾರೆ
ಹೇಳಿ ಹೇಳಿ ಉತ್ತರ ಹೇಳಿ ಅವ್ರು ಉತ್ತರ ಹೇಳಿ ಉತ್ತರ ಹೇಳಿ ಉತ್ತರ ಹೇಳಿ ನೀವು ಅಂಗಡಿಗೆ ಉತ್ತರ ಹೇಳಿ ಉತ್ತರ ಹೇಳಿ ಬಿಡಿ ಅವ್ರು ಉತ್ತರ ಹೇಳ್ತಾರೆ
ಮುಖ್ಯಮಂತ್ರಿ ಆಗ್ಬಿಟ್ರೆ ಅವ್ರು ಗಮನ ವಹಿಸಕ್ಕೆ ಆಗೋದಿಲ್ಲ.
ಇಲ್ಲ, ಅದಕ್ಕೆ ಅಧ್ಯಕ್ಷ ನಾನೇ ಇದ್ದೀನಿ.
ಬಿಡಿ.
ಮುಖ್ಯಮಂತ್ರಿಗಳು ಮಾಡೋಂಥ ಕೆಲಸ ಮುಖ್ಯಮಂತ್ರಿಗೆ ಅವರು ನಾಗರಾಜ್ ಅವರು ಹೇಳಿದಂಥದ್ದನ್ನ ನಿಶ್ಚಿತವಾಗ್ಲೂ ಅದೇ ಸಮುದಾಯದವರಿಗೆ ಕೊಡೋಕೆ ಮುಖ್ಯಮಂತ್ರಿ ಗಮನ ತರುವಂತ ಕೆಲಸವನ್ನು ಮಾಡ್ತೀನಿ ಮಾನ್ಯ ಅಧ್ಯಕ್ಷ. ಅದ್ರ ಜೊತೆಗೆ ಇನ್ನೊಂದು ಎಸ್ ಟಿ ಸಮುದಾಯಕ್ಕೆ ಸೇರಿಸ್ಬೇಕನ್ನೋದನ್ನ ಈಗಾಗಲೇ ಈಗಾಗಲೇ ಅದ್ರ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಪತ್ರ ವ್ಯವಹಾರ ಆಗಿದೆ. ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಆ ಮುಖ್ಯಮಂತ್ರಿಗಳಿಂದ ಪತ್ರವನ್ನ ಪತ್ರದ ವ್ಯವಹಾರವನ್ನು ಮಾಡುವಂತ ಕೆಲಸವನ್ನು ಮಾಡ್ತೀನಿ.